ಓಹೋ ಓ ಓ ಓ.
Praveen Pradeep concert. ಹಾಗೆ ನಿನ್ನೆ ಮೊನ್ನೆಯ ಆಲೋಚನೆಯಿಂದ ಈ ಕಾನ್ಸರ್ಟ್ ಹುಟ್ಟಿಕೊಂಡಿದ್ದು ಅಲ್ಲ. ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಸಾಂಸ್ಕೃತಿಕ ಜಗತ್ತಿನಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಇಲ್ಲಿಯ ಎಲ್ಲ ಪಲ್ಲಟಗಳಲ್ಲಿ ಸಾಕ್ಷಿಯಾಗಿ, ಅದರ ಭಾಗವಾಗಿ, ಅದರಲ್ಲಿ ಪಾಕಗೊಂಡು ನುರಿತು ಈ ನಾಡಿನಾದ್ಯಂತ ನೂರಾರು ಕಾರ್ಯಕ್ರಮಗಳನ್ನು ಕೊಡುವುದರ ಜೊತೆ ಜೊತೆಗೆ ತಮ್ಮದೇ ಉದ್ಯೋಗ ವಲಯದಲ್ಲಿ ಇದ್ದುಕೊಂಡು ಕೂಡ ಸಾಂಸ್ಕೃತಿಕವಾಗಿ ನಿರಂತರತೆಯನ್ನು ಕಾಪಾಡಿಕೊಂಡು ಬಂದಿರುವಂತಹ ಈ ಇರುವ ಸಹೋದರರ ಪ್ರಯೋಗಗಳು ಅನನ್ಯ.
ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ, ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಭವ ಭವದಿ ಭವಿಸಿ ಹೇ ಭವ ವಿಧೂರ. ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ.
ವಿಜಯಪುರದ ನೆಲಮಹಡಿ ಮೇಲ್ಮಹಡಿ ಎರಡೂ ತುಂಬಿರುವುದು ಇಂತಹ ಪ್ರಯೋಗಕ್ಕೆ, ಈ ಇರುವ ಸಹೋದರರ ಪ್ರಯತ್ನಕ್ಕೆ ಸಾರ್ಥಕ್ಯವನ್ನು ತಂದುಕೊಟ್ಟಿದೆ.